ಮೈಸೂರು ದಸರಾ ಉದ್ಘಾಟನೆಗೆ ಭಾನು ಮುಷ್ತಾಕ್ ಅವರು ಸರ್ಕಾರ ನಿರ್ಧಾರ ಮಾಡಿದೆ.
ಹ್ಞೂ
ಬಿಜೆಪಿ ಮತ್ತೆ ಹಿಂದುತ್ವವಾದಿಗಳೆಲ್ಲರೂ ಕೂಡ ಕನ್ನಡಾಂಬೆನ ವಿರೋಧ ಮಾಡಿದಂತವ್ರು ಇವರು, ಇವ್ರಿಗೆ ಯಾಕೆ ಬೇರೆ ಯಾರು ಸಿಗ್ಲಿಲ್ವಾ ಅನ್ನುವಂತ ಅಭಿಯಾನವನ್ನ ಪೋಸ್ಟ್ಗಳನ್ನ ಶುರು ಮಾಡಿದ್ದಾರೆ.
ಹ್ಞೂ ಯಾರು?
ಬಿಜೆಪಿಯವರು ಪ್ರತಾಪ್ ಸಿಂಹ, ಯತ್ನಾಳು, ಹೀಗೆ ಅನೇಕರು ಬಿಜೆಪಿ ಸಂಸದರು, ಮಾಜಿ ಸಂಸದರು ಕೂಡ ವಿರೋಧ ಪಕ್ಷ.
ಪ್ರತಾಪ್ ಸಿಂಹ.
ಅವ್ರ ಮಾತಿಗೆ ಏನು ಮಾಡ್ಬೇಕೀಗ?
ತಲೆ ಕೆಡಿಸ್ಕೋಬೇಕಾ, ಇಗ್ನೋರ್ ಮಾಡ್ಬೇಕು?
ಅವ್ರ ಅವ್ರ ಮಾತಿಗೆ ಏನು ಹೇಳ್ಬೇಕಪ್ಪ? ನೀವೆಲ್ಲ ಪ್ರಜಾಪ್ರಭುತ್ವದ ಆಧಾರ ಸ್ತಂಭದಲ್ಲಿ ಪ್ರಮುಖವಾಗಿರೋರು. ಪ್ರಿಯಾಂಬಲ್ನೆಲ್ಲ ಓದ್ತೀರಿ. ಪ್ರಿಯಾಂಬಲಲ್ಲಿ ಏನು ಹೇಳಿದೆ? ಧಾರ್ಮಿಕವಾಗಿ ಎಲ್ರಿಗೂ ಸ್ವತಂತ್ರ ಬೇಕು, ಸರ್ವಧರ್ಮ ಸಮನ್ವಯತೆಯಿಂದ ಇರಬೇಕು ಅಂತ ಅರ್ಥನೇ ಸಂವಿಧಾನ ಹೇಳೋದು. ನಮಗೆ ಸಂವಿಧಾನ ಪರಮೋಚ್ಚ ಹೊರತು ಇನ್ಯಾವುದು ಪರಮೋಚ್ಚ ಇಲ್ಲವೇ ಇಲ್ಲ. ಇದು ಸಾಂಸ್ಕೃತಿಕ ಜೀವನದ ಅಭಿವ್ಯಕ್ತಗೊಳಿಸುವಂಥ ಒಂದು ನಾಡ ಹಬ್ಬ. ಸಾಂಸ್ಕೃತಿಕ ಅಭಿವ್ಯಕ್ತ ಮಾಡುವಾಗ ಇಡೀ ದೇಶದ ನೂರ ನಲವತ್ತು ಕೋಟಿ ಜನರು ಭಾಗಿ. ಇದು ಇದು ಧರ್ಮದ ಆಚರಣೆ ಅಲ್ಲ, ಧರ್ಮದ ಆಚರಣೆ ಅಲ್ಲ. ಧರ್ಮದ ವಿಚಾರ ಚರ್ಚೆ ಮಾಡೋದು ರಾಜಕೀಯ ಪಕ್ಷಗಳ ವ್ಯಾಪ್ತಿಗೆ ಬರೋದೂ ಇಲ್ಲ. ಅದು ಸಂವಿಧಾನ ಮತ್ತು ಜನರ ವಿವೇಚನೆ ಮತ್ತು ಆಯ್ಕೆಗೆ ಬಿಟ್ಟಂಥ ಸ್ವತಂತ್ರವಾದ ಸಂಗತಿ. ನಮ್ಮ ಇವರು ಇದು ಪ್ರೈಸ್ ಬಂದಿದೆಯಲ್ಲ ಅವ್ರಿಗೆ, ಭಾನು ಮುಸ್ತಾಕ್ ಬೂಕರ್ ಪ್ರಶಸ್ತಿ ಬಂದಿದೆಯಲ್ಲ, ಇಡೀ ದೇಶಕ್ಕೆ ಕಿರೀಟ ಅಲ್ವಾ?
ಭಾನು
ಒಂದು ಭಾರತದ ಮಹಿಳೆ ಅಂತ ನೋಡ್ತೀರೋ ಅವ್ರನ್ನ ಯಾವ ರೀತಿ ನೋಡ್ತೀರಿ ನೀವು? ಅವ್ರನ್ನ you want to see her as a citizen of India or you wanted to segregate? ಪ್ರತ್ಯೇಕಿಸ್ತೀರಾ? So ಇದು ಅವರು ಇಡೀ ದೇಶಕ್ಕೆ ಗೌರವ ತಂದಿದ್ದಾರೆ. ಕನ್ನಡ ನಾಡಿಗೆ, ಕನ್ನಡ ಭಾಷೆಗೆ ಹಿರಿಮೆ, ಘನತೆ, ಗೌರವವನ್ನು ತಂದುಕೊಟ್ಟಿದ್ದಾರೆ. ಅಷ್ಟಕ್ಕೂ ಇದು ದಸರಾ ನಾಡ ಹಬ್ಬ. ನಾಡ ಹಬ್ಬದಲ್ಲಿ ಸರ್ವರೂ ಸಹ ಭಾಗಿಯಾಗಬೇಕು. ಇದರಲ್ಲಿ ಧರ್ಮದ ಪ್ರಶ್ನೆ, ದೇವರ ಪ್ರಶ್ನೆ ಎಲ್ಲಿ ಬರುತ್ತೆ? ಈಶ್ವರ ಅಲ್ಲ ತೇರೆ ನಾಮ್ ಸಬಕು ಸನ್ಮತಿ ದೇ ಭಗವಾನ್ ಅಂತ ಹೇಳಲ್ವಾ ಗಾಂಧೀಜಿಯವರು? ಹೇಳಲ್ವಾ ಅದನ್ನ? So what is wrong? ಈಗ ಸೌತ್ ಕೆನರಾ ನೋಡಿ, ದೇಶದ ಕಡೆ ಕೆಳಗಡೆ ದೇವಸ್ಥಾನ ಇರ್ತದೆ, ಮೇಲೆ ಮಸೀದಿ ಇರ್ತದೆ. ಕೆಲವು ಕಡೆ ಕೆಳಗಡೆ ಮಸೀದಿ ಇರ್ತದೆ, ಕೆಳಗಡೆ ದೇವಸ್ಥಾನ ಇರ್ತದೆ. ಯುಗಾದಿ ಮಾಡಿದ್ರೆ ಹೋಳಿಗೆ ಊಟ ಮಾಡೋಕೆ ನಮ್ಮನೆ ಬರ್ತಾರೆ. ಬಕ್ರೀದ್ ಮಾಡಿದಾಗ ಅವ್ರ ಮನೆಗೆ ಬಿರಿಯಾನಿ ತಿನ್ನೋಕೆ ನಾವು ಹೋಗ್ತೀವಿ. ಇದರಲ್ಲಿ ಏನಿದೆ? What is there? Why want to discriminate? ಸಂವಿಧಾನ ಹಂಗೆ ಹೇಳಿಲ್ವಲ್ಲ. ಹೀಗಾಗಿ ಸಾಂಸ್ಕೃತಿಕವಾಗಿ ಇರ್ತಕ್ಕಂಥ ಒಂದು ಈ ನಾಡ ಹಬ್ಬ ಸಹಜವಾಗಿ ಜನರು ಚಾಮುಂಡೇಶ್ವರಿಯಲ್ಲಿ ನಂಬಿಕೆ ಇಟ್ಕೊಂಡಿದ್ರೆ ಅದು ಅವರ ಆಯ್ಕೆ, ಆಯ್ಕೆಯನ್ನು ಗೌರವಿಸಬೇಕು. ಸಂವಿಧಾನ ಅದನ್ನೇ ಹೇಳಿರೋದು. ಸಂವಿಧಾನಾತ್ಮಕವಾದಂಥ ನಿರ್ಧಾರಗಳು ನಡೆಗೆ ಯಾರದ್ದು ಅಭ್ಯಂತರ ಆಗೋದು, ಅಡಚಣೆ ಮಾಡೋದು ಸಂವಿಧಾನಕ್ಕೆ ಮಾಡೋದು ಅಪಪ್ರಚಾರ, ಅಪಚಾರ.
ಪರಿಷ್ಕರಣೆ ಆ ಥರದ ಮರುಪರಿಶ ಚಿಂತನೆ ಎಲ್ಲ ಯಾವುದೂ ಇಲ್ಲ.
ಇಶ್ ಇಷ್ಟೆಲ್ಲ ಹೇಳಿದ್ಮೇಲೆ ಇನ್ನು ಕೇಳ್ತಿರಲ್ರಿ.